ನನ್ಗೆ ಗೊತ್ತಾಗ್ತಾಯಿಲ್ಲ. ತುಂಬ ಜನ ನನಗೆ ಹೇಳ್ತಾರೆ, appu ಸರ್ ಇದ್ದಿದ್ರೆ ನಿಮಗೆ ನಿಮ್ಗೆ ಕರೆದು ನಿಮಗೆ ಸಿನಿಮಾ ಅವಕಾಶ ಕೊಡ್ತಾಯಿದ್ರು ಅಂತ. ಅವರು ಪಾಪ ಅವರು ಮಾಡಿದ್ದೇ ಅದೇ ಉದ್ದೇಶಕ್ಕಂತೆ, ಹೊಸಬ್ರಿಗೆ ಅವಕಾಶ ಮಾಡಿ ಕೊಡಬೇಕು ಅಂತ. ಆ ಥರ ಎಲ್ರಿಗೂ ಏನಕ್ಕೆ ಬರ್ತಾ ಇಲ್ಲ, ಎಲ್ಲೋ ಒಂದು ಕಡೆ ಅವ್ರು ಹೋಗಿದ್ದ ದಾರಿನ ಮರ್ತ್ಬಿಟ್ಟು ಮುಂದೆ ಹೋಗ್ಬಿಟ್ರಾ ಅನ್ನೋದು.
ಓಕೆ ಗೌರವ್ ಅವರೇ, ಇನ್ನು ನಿಮ್ಮದಾದ ಕನಸುಗಳಿದೆ, ಆ ಕಣ್ಣುಗಳೆಲ್ಲ ನಮ್ಗೆ ಗೊತ್ತಾಗ್ತಾ ಇದೆ, ನಿಮ್ಮ ಕನಸುಗಳು, ನಿಮ್ಮ ಫ್ಯೂಚರು ಎಲ್ಲ ಕಾಣಿಸ್ತಾ ಇದೆ. ಏನಿದೆ ಗುರುಗಳೇ ನಿಮ್ಮ ಮನಸ್ಸಲ್ಲಿ?
ಸರ್, ನನ್ನ ಮನಸ್ಸಲ್ಲಿ ಒಳ್ಳೆ ಸಿನಿಮಾಗಳನ್ನ ಕೊಡಬೇಕು. ಆಮೇಲೆ ಒಳ್ಳೆ ಡೈರೆಕ್ಟರ್ಗಳು ಯಾರೇ ಕರೆದ್ರೂ ಈಸಿಯಾಗಿ ಕೈಗೆಟ್ಕೋಂಥ ಕಲಾವಿದ ಆಗ್ಬೇಕು ನಾನು. ಆಮೇಲೆ ಈಗ ಆಲ್ರೆಡಿ ಸಿನಿಮಾಗಳು ಈಗ ರಾಯಲ್ ರಿಲೀಸ್ ಇದೆ ಟ್ವೆಂಟಿ ಫೋರ್ತು, ಅದ್ಭುತವಾಗಿರೋ ಕ್ಯಾರೆಕ್ಟ್ರು ದಿನಕರ್ ಸರ್ ಕೊಟ್ಟಿದ್ದಾರೆ. ನಾನು ಎಷ್ಟು ಪ್ರೂವ್ ಮಾಡಿದ್ದೇನೆ ನನಗೆ ಗೊತ್ತಿಲ್ಲ, ಯಾಕೆಂದರೆ ನಾನು ಎಲ್ಲೇ ವರ್ಕ್ ಮಾಡಿ ಬಂದರೆ ನನಗೆ ಹಂಡ್ರೆಡ್ ಪರ್ಸೆಂಟ್ ಸ್ಯಾಟಿಸ್ಫ್ಯಾಕ್ಷನ್, ಅಂದರೆ ಇನ್ನೂ ಏನೋ ಮಾಡಬೇಕು ಇನ್ನೂ ಏನೋ ಮಾಡಬೇಕು ಅನ್ನೋದಿರುತ್ತೆ. ಆಮೇಲೆ ನೆಕ್ಸ್ಟ್ ಅಜಯ್ ರಾವ್ ಅವ್ರದ್ದೊಂದು ಫ್ಯಾಮಿಲಿ ಮ್ಯಾನ್ ಅಂತ ಮಾಡಿದೆ, ಸುಖಿಭವ ಅಂತ ಒಂದು ಮಾಡಿದೆ, ಅದು ಚೆನ್ನಾಗಿ ಬಂದಿದೆ, ಸೆಕೆಂಡ್ ಹೀರೋ ಥರ ಇದೆ ಅದು ಸಿನಿಮಾ. ನಮ್ಮದು ಅಮೃತಾಂಜನ್ ಸಿನಿಮಾ ಇದೆ.
ಹ್ಞೂ ಅದು ಫುಲ್
ನಾವು ಇಡೀ ಕಲಾವಿದರು ನೀವೇನೇನು ನೋಡಿದಿರ, ನಮ್ಮ ಮೋಹಿತ್ ಸರ್ ಡೈರೆಕ್ಟ್ ಮಾಡೋವಂಥ ಕತೆ. ಮೊನ್ನೆ ಸ್ಕ್ರೀನಿಂಗು ಮಾಡಿದ್ವಿ,
ಅಲ್ಲ, ಅಮೃತಾಂಜನು ಶಾರ್ಟ್ ಫಿಲ್ಮ್ ಆಗಿತ್ತು, ಈಗ ದೊಡ್ಡ ಫಿಲ್ಮ್ ಮಾಡ್ತಾ ಇದ್ದೀರಾ?
ದೊಡ್ಡ ಸಿನಿಮಾ ಆಗಿದೆ, ರೆಡಿ ಇದೆ ಸಿನಿಮಾ, ರೆಡಿ ಇದೆ.
ಏಯ್ ಸೂಪರ್ ಸರ್. ಹಾಂ,
ನಾವು ಮೊನ್ನೆ ಸ್ಕ್ರೀನಿಂಗು ಮಾಡಿದ್ವಿ, ಅದ್ಭುತವಾಗಿದೆ ಸಿನಿಮಾ. ನಾನು ನಾನು ಎಲ್ಲರಿಗೂ ನಾನು ಹೇಳ್ತೀನಿ, ನಾನು ಹಂಡ್ರೆಡ್ ಪರ್ಸೆಂಟ್ ಎಲ್ಲರ ಸಪೋರ್ಟು ಬೇಕೇ ಬೇಕು. ಯಾಕೆಂದರೆ ಒಂದು ಶಾರ್ಟ್ ಫಿಲಮ್ನು ಸಿನಿಮಾ ಆಗ್ತಾಯಿದೆ, ಅದ್ಭುತವಾಗಿ ಬಂದಿದೆ ಸಿನಿಮಾ. ಯಾಕೆಂದರೆ ನಾನು
ಇಲ್ಲ, ಅಮೃತಾಂಜನ್ ಶಾರ್ಟ್ ಫಿಲ್ಮ್ ಅದು ಸಖತ್ತಾಗಿದೆ ಬಿಡಿ.
ಸರ್, ನಮ್ಮ ಡೈರೆಕ್ಟ್ರ್ ಬಂದು ಹದಿನೈದು ವರ್ಷ ಹದಿನಾರು ವರ್ಷ ಎಕ್ಸ್ಪೀರಿಯನ್ಸ್ ಇರೋರು, ಅವರು ಗೆಲುವು ಬೇಕೇ ಬೇಕು. ಸುಮ್ಮ ಸುಮ್ಮನೆ ಹೇಳ್ತಾ ಇಲ್ಲ, ಅವರು ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಹಾಕಿದ್ದಾರೆ ಆ ಸಿನಿಮಾಗೆ. ಅದು ಸ್ಕ್ರೀನ್ ಮೇಲೆ ಕಾಣುತ್ತೆ ನಿಮಗೆ. ಎಲ್ಲೋ ಒಂದು ಕಡೆ ಈ ಮನೋರಂಜನೆ ಅನ್ನೋದು ಕಳೆದೋಗಿದೆ ಅಂತ ಇದ್ದಾರಲ್ಲ, ಆ ಸಿನಿಮಾದಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಸಿಗುತ್ತೆ. ಸೊ ಅದನ್ನು ಆ ಸಿನಿಮಾ ಪ್ರಮೋಷನ್ ಬಂದ ನಾನು ಹಂಡ್ರೆಡ್ ಪರ್ಸೆಂಟ್ ಮಾತಾಡ್ತೀನಿ ಆ ಸಿನಿಮಾ ಬಗ್ಗೆ. ಅಮೃತಾಂಜನ್ ಅದಾದಮೇಲೆ ರಾಜ್ ಬಿ ಶೆಟ್ಟಿ ಅವ್ರ ಜೊತೆ ರಕ್ಕಸಪುರದಳು ಅಂತ, ಅದರಲ್ಲೂ ಮೇಜರ್ ಕ್ಯಾರೆಕ್ಟ್ರು ರಕ್ಷಿತಾ ಮೇಡಮ್ ಗುರುತಿಸಿ ನನ್ನ ಆ ಸಿನಿಮಾಗೆ ರೆಫರ್ ಮಾಡಿದ್ದು. ಅದಾದಮೇಲೆ ಡಾರ್ಲಿಂಗ್ ಕೃಷ್ಣ ಅವ್ರದ್ದು ಇದು ಮಾಡ್ತಾಯಿದ್ದೀನಿ, ಶಶಾಂಕ್ ಸರ್ ಡೈರೆಕ್ಷನ್ದು, ಅದು ಶೂಟಿಂಗ್ ನಡೀತಾ ಇದೆ. ಅದಾಗ್ತಿದ್ದಂಗೆ ಈಗ ಜನ್ವರಿ ಎಂಡಿಂದ ನಾನು, ದಿಗಂತ್ ಅವರು ಮತ್ತು ಇನ್ನೊಬ್ಬರು ಮೂರು ಜನ ಲೀಡಾಗಿ ಮಾಡ್ತಾಯಿದ್ದೀವಿ, ಅಶ್ವಿನಿ ರಾಮ್ ಪ್ರಸಾದ್ ಅವ್ರ ಪ್ರೊಡಕ್ಷನ್ನು. ಅದು ಬಿಟ್ಟು ಮೂನ್ಲೈಟ್ ಸ್ಟುಡಿಯೋ ಅಂತ ನಾನು ಮತ್ತು ಟಾಮ್ ಅಂಡ್ ಜೆರ್ರಿ ಇರೋ ಇನ್ನೊಬ್ಬರು ಇನ್ನೂ ಫೈನಲ್ ಆಗಿಲ್ಲ, ಮೂರು ಜನ ಲೀಡ್ ಅದನ್ನು. ಅದು ಸಿನಿಮಾ ಮಾರ್ಚ್ ಫಿಫ್ಟೀನ್ತಿಂದ ಸ್ಟಾರ್ಟ್ ಆಗ್ತಾಯಿದೆ. ಸೊ ಈ ಥರ ಸಿನಿಮಾಗಳು ಯಾವ್ದಾರ ಬಿಟ್ಟನಾ
ಹ್ಞೂ ಓಕೆ ಓಕೆ ಹ್ಞೂ
ಸಾರಿ, ಯಾಕೆಂದರೆ ಒಂದು ಬಿಟ್ಟು ಒಂದು ಇರಬಾರ್ದು, ಈ ಥರ ಒಂದು ಇದೆ.
ಹೌದೌದು, ಇಲ್ಲ ಹಾಂ ಹೇಳಿ,
ಆಮೇಲೆ ನಮ್ಮದೊಂದು ಒಂದು ಲೀಡಾಗಿ ಮಾಡ್ಬೇಕು. ಲೀಡ್ ಅಂದರೆ ನಾನೇ ಹೀರೋ,
ಹೀರೋ ಆಗಿ ಮಾಡೋಣ ಅಂತ.
ನಾನೇ ಒಬ್ಬ ಇರಬೇಕು ಅಂತಲ್ಲ, ಅದೊಂದು ಕತೆ ಫನ್ ಫೀಲ್ಡ್ ಆಗಿದೆ. ಒಂದು ಒಂದು ಎಂಟು ಹತ್ತು ಕ್ಯಾರೆಕ್ಟರ್ಗಳು ಬರುತ್ತೆ, ಒಳ್ಳೆ ಕತೆ. ನಮ್ಮ ಮೋಹಿತ್ ಸರ್ನೇ ಕೇಳಿ ಚೆನ್ನಾಗಿದೆ ಕೇಳಿ ಮಗ ಅಂತ ಹೇಳಿ ಇದು ಮಾಡಿರೋದು. ಸೊ ಅದೊಂದು ಪ್ರೊಡ್ಯೂಸರ್ ಅಪ್ರೋಚಲ್ಲಿ ಇದ್ದೀವಿ. ಅದ್ಭುತವಾಗಿದೆ ಕತೆ, ಈ ಟ್ರೆಂಡಿಗೆ ಏನು ಬೇಕೋ ಆ ಥರ ಇದೆ. ಹಂಡ್ರೆಡ್ ಪರ್ಸೆಂಟ್ ಎಲ್ಲರೂ ಕಲಾವಿದರುಗಳನ್ನೇ ನಾವು ಹಾಕೊಂಡು ಮಾಡಬೇಕು ಅಂದ್ಕೊಂಡಿದ್ದೀವಿ.
ಅದೇ ಮುಂದೆ ಏನಂದರೆ ಒಳ್ಳೊಳ್ಳೆ ಸಿನಿಮಾಗಳು ಮಾಡ್ಕೊಂಡು ಹೋಗ್ಬೇಕು. ಅದೇ ನಾನು ನಿಮ್ಗೆ ಆಗಲೇ ಹೇಳ್ದಂಗೆ ತುಂಬ ಚೆನ್ನಾಗಿ ನಾನು ಫ್ಯೂಚರಲ್ಲಿ ಆದಾಗ ನಾನು ಹೋದಂಥ ದಾರಿ ಇನ್ನೊಬ್ರಿಗೆ ಸ್ಫೂರ್ತಿದಾಯಕವಾಗಿರಬೇಕು ಅನ್ನೋದಕ್ಕಿಂತ ಆ ದಾರಿ ಕ್ರಿಯೇಟ್ ಮಾಡಿಕೊಡ್ಬೇಕು ಮುಂದೆ ಬರೋರಿಗೆ.
ಸ್ಫೂರ್ತಿದಾಯಕವಾಗಿರ್ಬೇಕು. ಹ್ಞೂ, ಹೌದು, ಖಂಡಿತ.
ನಾನು ಒಳ್ಳೆ ಕತೆಗಳು, ಒಳ್ಳೆ ನಟರುಗಳು ಯಾರು ಕಾಣಿಸ್ಕೊಂಡ್ರೆ ಅವರಿಬ್ಬರನ್ನ ಸೇರಿಸಿ ಒಳ್ಳೆ ಸಿನಿಮಾಗಳನ್ನ ಪ್ರೊಡ್ಯೂಸ್ ಮಾಡಬೇಕು ಅನ್ನೋದೊಂದು ತುಂಬ ದೊಡ್ಡ ಕನಸಿದೆ.
ಏ ಸೂಪರ್ ಸರ್. ಹ್ಞೂ, ದಯವಿಟ್ಟು ನಮ್ಮ ದರ್ಶನ್ ಅಲ್ಲ, ದಯವಿಟ್ಟು ದಯ ದರ್ಶನ್ ಮತ್ತು ಸುದೀಪ್ ಅವರು ಆ ಒಂದು ಸಿನಿಮಾನ ಮಾಡಿಬಿಡಿ ಮುಂದೆ ಫ್ಯೂಚರಲ್ಲಿ.
ಸೊ ಅದು ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀನಿ ನಾನು. ನನ್ನ ನನ್ಗನ್ಸೋದು ಹೇ ಸರ್, ಅವ್ರು ನಾನು ಹೇಳ್ತಾ ಇರೋದು ಹೊಸ್ದಾಗಿ ಬರೋ ಆ ಕನಸು ಸರ್, ಅದು ಕನಸು ಎಲ್ಲರೂ ಪಡ್ತಾರೆ ಸರ್.
ಅಲ್ಲ, ಆ ಕನಸು ಇದೆಯಲ್ಲ ನಿಮಗೆ.
ಎಷ್ಟು ಜನ ಪ್ರೊಡಕ್ಷನ್ ಹೌಸ್ ಕನಸುಗಳಿದೆ.
ಹ್ಞೂ, ಅಲ್ಲ, ಅದಾಗಲಿ ಅಂತ ನಾವು ಅದಾಗಲಿ ಅಂತ ನಾವು ಕೂಡ ಕೋರ್ಕೊಳ್ತೇವೆ.
ನಾನು ಹೇಳೋದು ಓಕೆ ಸರ್, ಅವ್ರಿಗೆ ಯಾರು ಬೇಕಾದ್ರೆ ಮಾಡ್ತಾರೆ ಸರ್. ಸರ್ ಅವರು ಇಬ್ಬರು ಡೇಟ್ಸ್ ಕೊಡ್ತಾರೆ ಅಂದರೆ ಯಾರು ಬೇಕಾದ್ರೆ ಬರ್ತಾರೆ ದೊಡ್ಡ ದೊಡ್ಡ ಪ್ರೊಡಕ್ಷನ್ ಹೌಸ್ಗಳು. ಬಟ್ ಹೊಸಬ್ರಿಗೆ ಯಾರು ಬರಲ್ಲ ಸರ್.
ಖಂಡಿತ.
ಸೊ ಅಂಥವ್ರಿಗೆ ಮಾಡಬೇಕು, ನನ್ನ ಕೈಲಿ ಏನಾದ್ರು ದೇವ್ರ ಶಕ್ತಿ ಕೊಟ್ಟರೆ ಅಂಥವ್ರಿಗೆ ಮಾಡಬೇಕು ಅನ್ನೋದೊಂದು ನನಗೆ ಆಸೆ ಇದೆ. ಇವಾಗಿರೋರು ಹೋಗಿ ದೊಡ್ಡ ದೊಡ್ಡ ಮಟ್ಟದಲ್ಲಿ ಇದ್ದಾರೆ, ಏನಕ್ಕೆ ಹಿಂದೆ ಬರೋರಿಗೆ ಅದೊಂದು ರೂಟ್ ಮಾಡಿಕೊಡ್ತಾ ಇಲ್ಲ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ತುಂಬ ಜನ ನನಗೆ ಹೇಳ್ತಾರೆ, appu ಸರ್ ಇದ್ದಿದ್ರೆ ನಿಮಗೆ ನಿಮ್ಗೆ ಕರೆದು ನಿಮಗೆ ಸಿನಿಮಾ ಅವಕಾಶ ಕೊಡ್ತಾಯಿದ್ರು ಅಂತ. ಅವರು ಪಾಪ ಅವರು ಮಾಡಿದ್ದೇ ಅದೇ ಉದ್ದೇಶಕ್ಕಂತೆ, ಹೊಸಬ್ರಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತ. ಆ ಥರ ಎಲ್ರಿಗೂ ಏನಕ್ಕೆ ಬರ್ತಾ ಇಲ್ಲ, ಎಲ್ಲೋ ಒಂದು ಕಡೆ ಅವ್ರು ಹೋಗಿದ್ದ ದಾರಿನ ಮರ್ತ್ಬಿಟ್ಟು ಮುಂದೆ ಹೋಗ್ಬಿಟ್ರಾ ಅನ್ನೋದು. ಏಕೆಂದರೆ ನನಗೆ ಗೊತ್ತು, ಏನೋ ಒಂದು ಮಾಡಬೇಕು ಮಾಡಬೇಕು ಅಂದ್ಕೊಂಡು ಹೋಗ್ಬೇಕಾದ್ರೆ ಎಲ್ಲೋ ಒಂದು ಕಡೆ ಆ ಸಪೋರ್ಟು ನಮಗೆ ಸಿಗದೇ ಇದ್ದಾಗ ಏನಕ್ಕೆ ಒಳ್ಳೆ ಕೆಲಸ ಮಾಡಬೇಕು, ಇಷ್ಟು ಕೆಲಸ ಮಾಡ್ಕೊಂಡು ಬರ್ತಾಯಿದ್ದೀವಿ, ನಮ್ಮ ಕೆಲಸ ಮಾಡಬೇಕು ಅಂದಾಗ ಒಂದು ದಾರಿ ಬೇಕಲ್ಲ ಅನ್ನೋದೊಂದು.
ಹ್ಞೂ.
ಆ ಥರ ಬೇರೆಯವ್ರಿಗೆ ಆಗಬಾರ್ದು, ನನ್ಗೆ ಏನಾರು ದೇವ್ರ ಶಕ್ತಿ ಕೊಟ್ಟರೆ ಅದನ್ನು ಮಾಡಬೇಕು ಅಂತ ಒಂದು ತುಂಬ ದೊಡ್ಡ ಆಸೆ ಇದೆ.